ಅಂಡ್ ಈ ಒಂದು ಸಮಸ್ಯೆ ಯಾರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಡಾಕ್ಟರ್? ಯೂಶಲಿ ನೀವು ಆಗಲೇ ಹೇಳ್ತಾ ಇದ್ರಿ, ಈಗ ಚಿಕ್ಕ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ ಅಂತ. ಯೂಶಲಿ ಮಕ್ಕಳಿಗೆ ಅವರವರ ಪೇರೆಂಟ್ಸು ಟೈಮ್ ಕರೆಕ್ಟಾಗಿ ಫುಡ್ ಎಲ್ಲ ಕೊಡ್ತಾರೆ, ಸೊ ಅವರು ಆಡ್ಕೊಂಡು ತಿನ್ಕೊಂಡು ಚೆನ್ನಾಗೇ ಇರ್ತಾರೆ. ಅಂಥವ್ರಿಗೂ ಕೂಡ ಗ್ಯಾಸ್ಟ್ರಿಕ್ ಬರೋದಕ್ಕೆ ರೀಸನ್ ಏನು ಅಂತ ಹಾಗಿದ್ರೆ?
ಸಿ, ಇವಾಗ ಮಾತಲ್ಲಿ ಒಂದು ಕರೆಕ್ಷನ್ನು, ಪೇರೆಂಟ್ಸು ಮಕ್ಳಿಗೆ ಟೈಮಿಗೆ ಫುಡ್ ಕೊಡ್ತಾ ಇದ್ದಾರೆ ನಿಜ, ಅದ್ರ ಜೊತೆಲಿ ಮೊಬೈಲು ಕೊಟ್ಬಿಡ್ತಾ ಇದ್ದಾರೆ. ಸೊ ಅವರ ಅಟ್ರಾಕ್ಷನ್ಸ್ ಅಲ್ಲಿ ಹೋಗ್ತಾ ಇದೆ, ಇಲ್ಲಿ ಏನು ತಿಂತಾರೋ, ಇಲ್ಲಿ ಏನು ಬೇಕೋ ಇಲ್ಲ. ನೀವು ಈಗ ಒಂದು ಮಗು ಮೊಬೈಲ್ ನೋಡಿದ್ರೆ ನೀವು ಮೆಣಸಿನ್ಕಾಯಿ ತಿನ್ನಿಸಿ ತಿನ್ನುತ್ತೆ, ಖಾರ ಅನ್ನೋದೂ ಅರ್ಥ ಆಗ್ತಾಯಿಲ್ಲ. That is where even taste ಕೂಡ ಈ ನಡುವೆ ಬರ್ತಾ ಇಲ್ಲ. ಸೊ ಫಸ್ಟ್ is ಮಕ್ಕಳಲ್ಲಿ ಏನಾಗ್ತಾ ಇದೆ ಅಂದರೆ ಹೈಡ್ರೇಷನ್ ಕಡಿಮೆ ಆಗ್ತಾ ಇದೆ, right food at the right time ಸಿಗ್ತಾ ಇಲ್ಲ ಅವ್ರಿಗೆ. ಸೊ ಈಗ ಸ್ಕೂಲಿಗೆ ಹೋಗ್ತಾ ಇದೆ ಒಂದು ಮಗು ಅಂತ ಹೇಳಿದ್ರೆ ಅದು ಬೇಗ ಎದ್ದೇಳಬೇಕು, ಏನಾದರೂ ಕುಡಿದು ತಿಂದು ಸ್ಕೂಲ್ಗೆ ಹೋಗ್ಬೇಕು ಅನ್ನೋ ಲೆಕ್ಕ, ಅಲ್ಲೊಂದು ಶಾರ್ಟ್ ಬ್ರೇಕು, ಆಮೇಲಿಂದ ಲಂಚ್ ಬ್ರೇಕು, ಆಮೇಲಿಂದ ಮನೆಗೆ ಬಂದು ಏನಾದರೂ ತಿನ್ನಬೇಕು ಅನ್ನೋದು ಲೆಕ್ಕ. ಪೇರೆಂಟಲ್ ಅವೈಲಬಿಲಿಟಿ ಕಷ್ಟ ಆಗಿದೆ ಇವಾಗ. ಸೊ ಅದರಿಂದ ಆ ಮಗು ಅರ್ಥ ಮಾಡಿಕೊಂಡು ಅದನ್ನೇ ಅದು ನೋಡ್ಕೊಳೋ ಲೆವೆಲ್ಗೆ ಇದನ್ನು ಬೆಳೆದಿರಲ್ಲ, ಬೆಳೆದಾಗ ಚೂಸಿಂಗ್ ಸ್ಟಾರ್ಟ್ ಆಗುತ್ತೆ. ಸಿ, ಇವಾಗ ಮಕ್ಕಳಲ್ಲಿ right food at the right time ಕೊಡೋದು ತುಂಬ ಇಂಪಾರ್ಟೆಂಟ್ ಇದೆ. ಓವರ್ ಫೀಡ್ ಮಾಡಬೇಡಿ ಮಕ್ಕಳನ್ನ. ಆಮೇಲಿಂದ ಒಂದು ಏಜ್ ಆದ ತಕ್ಷಣ ಫ್ರೀಕ್ವೆಂಟ್ ಫೀಡಿಂಗು ಮಾಡಬೇಡಿ. ಆ ಡಿಸಿಪ್ಲಿನ್ ಪ್ಯಾಟರ್ನ್ ಆಫ್ ಈಟಿಂಗ್ನ ಅಭ್ಯಾಸ ಮಾಡಿ. This will help the kid grow well and better. And junks ತಿನ್ನಬಾರ್ದಾ, ತಿನ್ನಬೇಕಾ ಅಂತ ಹೇಳ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಬರ್ಗರ್ ತಿನ್ನಬೇಕಾ, it's a junk, but ಬೇರೆ ದೇಶದಲ್ಲಿ ಅದು ಪ್ರೈಮರಿ ಫುಡ್ ಇದೆ. ಪಿಜ್ಜಾ ಬೇರೆ ದೇಶದಲ್ಲಿ ಅದು ಪ್ರೈಮರಿ ಫುಡ್ ಇದೆ. ಎಸ್, ನಿಮ್ಮ ಮಕ್ಕಳು ಇಲ್ಲಿ ತಿನ್ನಲಿ, ಬಟ್ ಅದನ್ನೇ ಇಂಡಲ್ಜ್ ಮಾಡ್ಕೊಂಡು ಓವರ್ ಈಟಿಂಗ್ ಮಾಡಬೇಡಿ. ಯಾಕಂದರೆ certain things will not suit us. So that is where you go wrong.
And ಹೆಚ್ಚಾಗಿ ಯಾವ ಏಜ್ ಫ್ಯಾಕ್ಟರ್ ಈಗ ಮಕ್ಕಳಲ್ಲಿ ಬರ್ತಾ ಇದೆ ಸರ್ವಸಾಮಾನ್ಯ, ಓಕೆ. ಅಂಡ್ ಅತಿ ಹೆಚ್ಚಾಗಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ IBS ಯಾವ ಏಜಿಂದ ಜಾಸ್ತಿ ಆಗುತ್ತೆ ಡಾಕ್ಟರ್ ಹಾಗಿದ್ರೆ?
ಸಿ, ಇವಾಗ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಯಾವ ಏಜಿಂದ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ನಾವು ನೋಡೋಕೆ ಬಂದಾಗ ಪಿಡಿಯಾಟ್ರಿಕ್ ಲೆವೆಲಲ್ಲೇ ಜಾಸ್ತಿನೂ ಕೂಡ ಇದೆ. ಯಾಕಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲೂ ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ಸೆಕೆಂಡ್ ಟೀನೇಜ್ ಲೆವೆಲಲ್ಲಿ ತುಂಬ ಜಾಸ್ತಿ ಇದೆ. ಅಡಲ್ಟುಡ್, ಅಡಲಸೆಂಟ್ ಅಡಲ್ಟ್ಹುಡ್ಡಲ್ಲಿ ಏನಂದರೆ ಜಾಸ್ತಿ ಇದೆ, ಬಟ್ ಅಲ್ಲಿ ಏನಂದರೆ ಓವರ್ the counter drug ಜಾಸ್ತಿ ಇದೆ. ಅಂದರೆ ಮೆಡಿಕಲ್ ಸ್ಟೋರ್ಗೆ ಹೋದ ತಕ್ಷಣ ಒಂದು ಟ್ಯಾಬ್ಲೆಟ್ ತೊಗೊಳೋದು, ಕೆಲಸ ಮುಂದಕ್ಕೆ ನಡೆಸೋದು, this is also again wrong. ಇದರಲ್ಲಿ ರಿಬೌನ್ಸ್ ಆಗಿಬಿಟ್ರೆ ಈ ತಲೆನೋವುಗಳು ಬಂದಂಗೆ ಹೊಟ್ಟೆ ನೋವುಗಳು ಜಾಸ್ತಿ ಆದ it leads to complication. So ಇದನ್ನು ಆದಷ್ಟು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಎಗೇನ್ ಅಡಲ್ಟ್ಹುಡ್ಡಲ್ಲೂ ಜಾಸ್ತಿ ಆಯಿತು. ಆ್ಯಂಡ್ ಓಲ್ಡ್ ಏಜಲ್ಲಿ ಇದರಿಂದೆಲ್ಲ ಸಫರಾಗಿ ಓಲ್ಡ್ ಏಜಲ್ಲಿ ಡ್ಯಾಮೇಜ್ ಜಾಸ್ತಿ ಆಯಿತು. ಡಿಪೆಂಡೆನ್ಸಿ ಇದ್ರೂ ಪಾಪ ಕಷ್ಟಪಡಬೇಕಾಗತ್ತೆ, ಕೈ ಕಾಲಲ್ಲಿ ಆಗದೇ ಇರುವಂಥ ಟೈಮಲ್ಲೂ ಅನುಭವಿಸ್ಬೇಕಾಗಿರುತ್ತೆ. ಸೊ ಅದರಿಂದ ಹೆಚ್ಚಾಗಿ ಪರ್ಸೆಂಟೇಜಾಗಿ ನೋಡಿದ್ರೆ school going kids are suffering, teenage people are also, adulthood is also suffering. Over the strain ಮೇಜರಾಗಿ ನೋಡ್ಬೇಕಂದ್ರೆ ಅಡಲ್ಟ್ಹುಡ್ is severely suffering ಅಂತ ಹೇಳ್ಬೋದು ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.